ಸೊ ರೀಸೆಂಟ್ ಆಗಿ ನಾವೇನಾದರೂ ಸಿದ್ದರಾಮಯ್ಯ ಅವರು ಹೇಳಿರೋದನ್ನು ನೋಡೋದಕ್ಕೆ ಹೋದ್ರೆ ಇಲ್ಲೇನ್ ಹೇಳ್ತಿದ್ದಾರೆ, ಸಕ್ಕರೆ ಕಾರ್ಖಾನೆ ಮಾಲೀಕರು ರೈತ ಮುಖಂಡರೊಡನೆ ಚರ್ಚಿಸಿ ಅವರೆಲ್ಲರ ಸಮ್ಮುಖದಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ದರ ನಿಗದಿ ತೀರ್ಮಾನ ಮಾಡಿದೀವಿ ಅಂತ ಹೇಳ್ತಿದ್ರು. ಅದಲ್ಲದೆ ಸೊ ಇಲ್ಲೇನಾದ್ರೂ ನೀವು ಅಬ್ಸರ್ವ್ ಮಾಡ್ತಿದ್ದೀರಾ ಅಂತಂದ್ರೆ ಇಲ್ಲಿ ರಿಕವರಿ ಎಷ್ಟು ಬೇಕು ಅಂತ ಹೇಳ್ತಿದ್ದಾರೆ ಅಂತ ಕೇಳಿದಾಗ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಬೇಕು ಅಂತ ಹೇಳ್ತಿದ್ದಾರೆ. ನಿಜವಾಗಿ ನೀವೇನಾದ್ರೂ ಕ್ಯಾಲ್ಕುಲೇಷನ್ ಮಾಡಬೇಕಾಗಿತ್ತು ಅಂತಂದ್ರೆ ಏನಾಗಬೇಕಿತ್ತು, ಹತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟೇಜ್ ರಿಕವರಿಗೆ ಮೂರ್ ಸಾವಿರದ ಐದುನೂರ ಐವತ್ತು ಬೇಕು ಅಂದ್ರೆ ನೀವೇನಾದ್ರೂ ಹನ್ನೊಂದು ಪಾಯಿಂಟ್ ಎರಡು ಐದು ಪರ್ಸೆಂಟೇಜ್ ರಿಕವರಿ ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದೇನಾಗ್ಬೇಕಿತ್ತು ಅಂತ ಕೇಳಿದಾಗ ನಿಯರ್ಲಿ ಮೂರ್ ಸಾವಿರದ ಎಂಟುನೂರ ಹತ್ತತ್ರ ಆಗ್ಬೇಕಿತ್ತು. ಸೊ ಅದನ್ನ ಯಾರೂ ಮಾತಾಡ್ತಾ ಇಲ್ಲ. ನೀವೇನ್ ಹೇಳ್ತಿದ್ರ ಇಲ್ಲಿ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಬೇಕು ಅಂತ ಹೇಳ್ತಿದ್ರ, ಆದ್ರೆ ಇದಕ್ಕಿಂತ ಕಡಿಮೆ ರೇಟನ್ನ ಕೊಡ್ತಾ ಇದ್ದೀರಾ. ಸೊ ಆ ತರದ ಒಂದು ಇದನ್ನ ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಮೂರ್ ಸಾವಿರದ ಮುನ್ನೂರನ್ನ ನಿಗದಿಪಡಿಸಿದಾಗ ಈ ಮೂರ್ ಸಾವಿರದ ಮುನ್ನೂರಲ್ಲಿ ಏನಾಗುತ್ತೆ, ಐವತ್ತು ರೂಪಾಯಿ ಸರ್ಕಾರದಿಂದ ಪ್ರೋತ್ಸಾಹಧನ ಬರುತ್ತೆ, ಐವತ್ತು ರೂಪಾಯಿ ಸಕ್ಕರೆ ಕಾರ್ಖಾನೆಗಳಿಂದ ಪ್ರೋತ್ಸಾಹಧನ ಬರುತ್ತೆ, ಉಳಿದಂಥದನ್ನ ಸಕ್ಕರೆ ಕಾರ್ಖಾನೆಗಳು ಡೈರೆಕ್ಟ್ ಆಗಿ ಪೇಮೆಂಟ್ ನ ರೀತಿಯಲ್ಲಿ ಕೊಡ್ತಾರೆ. ಸೊ ಅವ್ರೇನಾದ್ರು ಮೂರ್ ಸಾವಿರದ ಎರಡ್ನೂರನ್ನ ಕೊಡ್ತಾ ಇದಾರೆ ಅಂದ್ರೆ ಐವತ್ತು ರೂಪಾಯಿ ಕಾರ್ಖಾನೆಗಳು ಸೊ ಅದನ್ನ ಸೊ ಏನ್ ಮಾಡುತ್ತೆ, ಪ್ರೋತ್ಸಾಹಧನವಾಗಿ ಕೊಡುತ್ತೆ, ಇನ್ನುಳಿದ ಐವತ್ತು ರೂಪಾಯಿನ ಸರ್ಕಾರ ತನ್ನಿಂದ ಕೊಡುತ್ತೆ. ಅಂದ್ರೆ ಕಾರ್ಖಾನೆಯಿಂದ ಬರ್ತಾ ಇರೋದೆಷ್ಟು, ಮೂರ್ ಸಾವಿರದ ಎರಡ್ನೂರ ಐವತ್ತು ಪ್ಲಸ್ ಸರ್ಕಾರದಿಂದ ಬರ್ತಾ ಇರುವಂತ ಐವತ್ತು, ಮೂರ್ ಸಾವಿರದ ಮುನ್ನೂರು. ಸೊ ಇದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡ್ತೀವಿ.